ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಿಂದ ನೆಲೆಸಿರುವ ಶ್ರೀನಿವಾಸ ಸ್ವಾಮಿಯ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನೆರವೇರಿತು. ಇನ್ನು ಶ್ರೀನಿವಾಸ ಸ್ವಾಮಿಯ ಬ್ರಹ್ಮರಥೋತ್ಸವ ಅಂಗವಾಗಿ ಭಕ್ತರು ಉರುಳು ಸೇವೆ ನಡೆಸಿದರು. ಜೊತೆಗೆ ಎತ್ತುಗಳ ಮೆರವಣಿಗೆ ನಡೆಸಲಾಯಿತು. ಹಾಗೆಯೇ ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಇನ್ನು ಬ್ರಹ್ಮರಥೋತ್ಸವ ಅಂಗವಾಗಿ ಕಿತ್ತಗಾನಹಳ್ಳಿ ಗ್ರಾಮದ ಕುಲದೇವತೆಯಾದ ಶ್ರೀನಿವಾಸ ಸ್ವಾಮಿಯ ದೇವಾಲಯದಲ್ಲಿ ಬೆಳಿಗ್ಗೆಯಿಂದ ಪೂಜಾ ಕಾರ್ಯಕ್ರಮಗಳು ವಿಧಿವಿಧಾನಗಳಿಂದ ಜರುಗಿತು. ಜೊತೆಗೆ ಸ್ವಾಮಿಗೆ ಅಭಿಷೇಕ, ಹೂವಿನ ಅಲಂಕಾರ ಮಾಡಲಾಗಿತ್ತು. ಶ್ರೀನಿವಾಸ ಸ್ವಾಮಿಯ ಬ್ರಹ್ಮರಥೋತ್ಸವ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮಂಗಳ ವಾದ್ಯಗಳೊಂದಿಗೆ ಸಾಗುತ್ತಿದ್ದಂತೆ ಭಕ್ತರು ಬಾಳೆಹಣ್ಣು, ದವನವನ್ನು ರಥದ ಮೇಲೆ ಎಸೆದು ಭಕ್ತಿ ಪರಾಕಾಷ್ಠೆಯನ್ನು ಸ್ಮರಿಸಿದರು. ಇನ್ನು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಭಕ್ತರಿಗೆ ಅರವಂಟಿಕೆ ಮತ್ತು ಅನ್ನದಾಸೋಹ ಏರ್ಪಡಿಸಲಾಯಿತು. ಹಾಗೆಯೇ ವಿವಿಧ ದೇವರುಗಳ ಪಲ್ಲಕ್ಕಿ ಉತ್ಸವ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು.
ಪಂಚಗವ್ಯ ಪಂಚಗವ್ಯ ದೇವರಿಗೆ ಅಭಿಷೇಕ ಮಾಡಲ್ವಾ?
ಅಣ್ಣ ಸ್ವಲ್ಪ ಸ್ವಲ್ಪ ಅಣ್ಣ ಸ್ವಲ್ಪ ಅಣ್ಣ ಸಾಹೇಬ್ರು ಕಾಣಿಸ್ಲಿ.
ಲಕ್ಷ್ಮೀರಮಣ ಗೋವಿಂದ.
ದೇವಂ ಶತಮಾನಂ ಭವತಿ ಶತಾಯುಃ ಪುರುಷ ಸತೇಂದ್ರಿಯ ಭೂನಿಳಾ ಸಮೇತ ಶ್ರೀ ಶ್ರೀನಿವಾಸ ಸ್ವಾಮಿ ಕೃಪಾ ಕಟಾಕ್ಷ ಸಿದ್ಧಿರಸ್ತು, ಮನೋವಾಂಛಿತ ಫಲ ಸಿದ್ಧಿರಸ್ತು, ಸಕಲ ಕಾರ್ಯಾನುಕೂಲತ.
ಎಲ್ಲ ನಮ್ಮ ಕಿತ್ತಗಾನಹಳ್ಳಿ ಗ್ರಾಮಸ್ಥರಿಗೂ ನಮಸ್ಕಾರ.
ಮೊದಲನೇದಾಗಿ ನಮ್ಮ ಕಿತ್ತಗಾನಹಳ್ಳಿ ನಾಗೇಶ್ವರ ಕ್ಷೇತ್ರದ ಈ ಜಾತ್ರೆ, ನಾವು ಇದೇ ಕಿತ್ತಗಾನಹಳ್ಳಿಯಿಂದ ಹುಟ್ಟು ಬೆಳೆದವರು. ನನಗೆ ಜ್ಞಾಪಕ ಬಂದಾಗಲಿಂದನೂ ಸಹ ಇದು ಶಿವರಾತ್ರಿ ತೀರದ ಎಂಟು ದಿವಸಕ್ಕೆ ಜಾತ್ರೆ, ಅಂದರೆ ಶುಕ್ರವಾರ ಶಿವರಾತ್ರಿ ಆದರೆ ನೆಕ್ಸ್ಟು ಬರೋ ಭಾನುವಾರ ಶುಕ್ರವಾರನೇ ಜಾತ್ರೆ ಬೀಳುತ್ತೆ. ಇದು ಇದ್ರ ವಿಶೇಷ ತುಂಬ. ಇದು ಹಳೆ ದೇವಸ್ಥಾನ, ತುಂಬ ಪ್ರಸಿದ್ಧವಾದಂಥ ಭೂದೇವಿ ನೀಲಾದೇವಿ ಸಮೇತ ಶ್ರೀನಿವಾಸ ಸ್ವಾಮಿ ದೇವಾಲಯ. ಸೊ ಇದರ ಈ ಜಾತ್ರೆ ಜೊತೆಗೆ ಹಾಗೆ ನಮ್ಮ ಗ್ರಾಮಸ್ಥರು ಪಲ್ಲಕ್ಕಿ ಉತ್ಸವಗಳನ್ನು ಸಹ ಇದೇ ದಿವಸ ಪಲ್ಲಕ್ಕಿಗಳು ಮಾಡ್ತೀವಿ. ಸೊ ಜಾತ್ರೆನೂ ತುಂಬ ವಿಜೃಂಭಣೆಯಿಂದ ವರ್ಷ ವರ್ಷವೂ ನಡೀತಾ ಬಂದಿದೆ. ಅದೇ ಥರ ಈ ವರ್ಷವೂ ವಿಜೃಂಭಣೆಯಿಂದ ಜಾತ್ರೆ ನಡೆದಿದೆ. ಅದೇ ಥರ ಇವತ್ತು ಪಲ್ಲಕ್ಕಿಗಳು ಸಹ ರಾತ್ರಿಗೆ ವಿಜೃಂಭಣೆಯಿಂದ ನಡೆಯುತ್ತೆ. ಶಿವರಾತ್ರಿ ತಿರಿದ ಎಂಟು ದಿವಸಕ್ಕೆ ಜಾತ್ರೆ ಮತ್ತು ಪಲ್ಲಕ್ಕಿಗಳು. ಹಾಗೂ ಈ ಈ ಒಂದು ಜಾತ್ರೆ ಹಾಗೂ ಪಲ್ಲಕ್ಕಿಗಳಿಗೆ ನಮ್ಮ ಗ್ರಾಮಸ್ಥರು, ನಮ್ಮ ಸು ಸುತ್ತಮುತ್ತಲಿನ ಗ್ರಾಮಸ್ಥರು ಇದಕ್ಕೆ ಎಲ್ಲ ಸಹಾಯ ಮಾಡಿದಂಥ ಎಲ್ಲ ಭಕ್ತಾದಿಗಳಿಗೂ ನಾನು ವಂದನೆಗಳನ್ನು ಅರ್ಪಿಸ್ತೇನೆ. ಎಲ್ಲರಿಗೂ ಸಹ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಈ ದೇವ್ರ ಕೆಲಸಗಳಿಗೆ ಎಲ್ಲ ಕೈ ಜೋಡಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಹಳ್ಳಿಯಲ್ಲಿ ಶ್ರೀನಿವಾಸ ಸ್ವಾಮಿಯ ಬ್ರಹ್ಮರಥೋತ್ಸವ ಹಮ್ಮಿಕೊಂಡಿದ್ದು ಇವತ್ತು ಎಲ್ಲ ವಿಜೃಂಭಣೆಯಿಂದ ರಥೋತ್ಸವ ನಡೆದಿದೆ. ಎಲ್ಲ ಭಕ್ತಾದಿಗಳಿಗೂ ಸಮಸ್ತ ಶ್ರೀನಿವಾಸ ದೇವರು ಎಲ್ಲರಿಗೂ ದಯಪಾಲಿಸಿ ಎಲ್ಲರಿಗೂ ಒಳ್ಳೆಯದನ್ನಾಗ್ಲಿ ಮಾಡ್ಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಸುಮಾರು ಸಮಯ ಸುಮಾರು ವರ್ಷಗಳಿಂದ ಶ್ರೀದೇವಿ ಭೂದೇವಿ ವಾಸ್ತವ್ಯ ಪ್ರಸನ್ನ ಅಂತೇಳಿ ಇದು ವರ್ಷ ವರ್ಷ ನಡೀತಾ ಇದೆ. ವಿಜೃಂಭಣೆ ಜಾತ್ರೆ ಆಗುತ್ತದೆ. ಜಾತ್ರೆಗೆ ಇಡೀ ಗ್ರಾಮಸ್ಥರು ಮತ್ತು ಊರಿನ ಜನಗಳೆಲ್ಲ ತುಂಬ ಪ್ರೋತ್ಸಾಹ ಮಾಡ್ತಾರೆ ಮತ್ತು ಎಲ್ಲ ಜನಗಳು ಸೇರಿ ಹುಡುಗರೆಲ್ಲ ಸೇರಿ ಎತ್ತುಗಳೆಲ್ಲ ತರಿಸ್ತಾರೆ ಮತ್ತು ರಾತ್ರಿ ಪಲ್ಲಕ್ಕಿ ಇರುತ್ತೆ. ಐದು ದಿವಸದ ಜಾತ್ರೆ ಪ್ರತಿ ವರ್ಷವೂ ನಡೀತದೆ. ಈ ವರ್ಷ ತುಂಬ ವಿಜೃಂಭಣೆ ಇದೆ. ಎಲ್ಲ ಸಹಕಾರದಿಂದ ಇದು ತುಂಬ ವಿಜೃಂಭಣೆ ವಿಶೇಷವಾಗಿ ನಡೆಯುತ್ತಿದೆ. ಮಹಾದೇವ ಮತ್ತು ನಾಳೆ ಇಪ್ಪತ್ತೆಂಟನೇ ತಾರೀಕು ಮಹಾದೇವ ವಾರ್ಷಿಕೋತ್ಸವ ಇರುತ್ತೆ. ಎಲ್ಲರೂ ಅದಕ್ಕೆ ಪಾಲ್ಗೊಳ್ಳಬೇಕಂತೆ ಎಲ್ಲ ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳು ವಿನಂತಿ.
ಈ ವರ್ಷವೂ ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಶ್ರೀನಿವಾಸ ಬ್ರಹ್ಮೋತ್ಸವ ನಡೀತಾ ಇದೆ. ಮೂರು ವರ್ಷದಿಂದ ಹೋರಿಗಳ ಮೆರವಣಿಗೆ ನಡೀತಾ ಇದೆ. ಹಾಗೆ ಶ್ರೀ ಮಂಜುನಾಥ ರೆಡ್ಡಿ ಅವರ ಅವರ ಮಾರ್ಗ ಪ್ರತಿ ವರ್ಷವೂ ಇದು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಅವರ ಆಶಯದ ಹಾದಿಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ.
ಪ್ರತಿ ವರ್ಷದಂತೆ ಸರ್ವಮಾನ್ಯ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ಈ ವರ್ಷವೂ ಅದೇ ರೀತಿ ಅದ್ಧೂರಿಯಾಗಿ ನಡೀತಾ ಇದೆ. ಹಾಗೂ ನಮ್ಮ ಹಿರಿಯರಾದಂಥ ಕಿತ್ತಗಾನಹಳ್ಳಿ ಮಂಜುನಾಥ್ರವರು ಈ ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿಲ್ಲ. ಅವರ ಸವಿ ನೆನಪಿನ ಅವರ ಸವಿ ನೆನಪಿನೊಂದಿಗೆ ನಾವು ನಾವು ಅವರ ಮಾರ್ಗದರ್ಶನದಂತೆ ನಾವು ಹಾಗೂ ಹಿರಿಯರ ಎಲ್ಲ ಗ್ರಾಮ ಗ್ರಾಮದ ಮಾರ್ಗದರ್ಶನದೊಂದಿಗೆ ನಾವು ಅದ್ಧೂರಿಯಾಗಿ ನಡೆಸ್ತಾ ಇದ್ದೀವಿ. ಹಾಗೂ ಈ ಈ ವರ್ಷ ಅತಿ ಹೆಚ್ಚಾಗಿ ಎತ್ತುಗಳು ಮತ್ತು ಎತ್ತುಗಳ ಪ್ರದರ್ಶನ ಮತ್ತು ಕಂಸಾಳೆ ಮತ್ತು ವೀರಗಾಸೆ ಹಾಗೂ ಎಲ್ಲ ಇದರೊಂದಿಗೆ ಬ್ರಹ್ಮ ಬ್ರಹ್ಮರಥೋತ್ಸವ ಅದ್ಧೂರಿಯಾಗಿ ನೆರವೇರಿದೆ. ಹಾಗೂ ಆ ವೆಂಕಟೇಶ್ವರ ಸ್ವಾಮಿ ನಮ್ಮ ಕಿತ್ತಗಾನಹಳ್ಳಿ ಗ್ರಾಮ ಹಾಗೂ ಎಲ್ಲರಿಗೂ ಆಯು ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ನಾನು ಈ ಮೂಲಕ ಬೇಡ್ಕೊಳ್ತೀನಿ.
ಗ್ರಾಮದಲ್ಲಿ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನಡೆದಿದೆ. ಎಲ್ಲರಿಗೂ ದೇವರು ಸನ್ಮಂಗಲವನ್ನು ಉಂಟು ಮಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇವತ್ತು ಸಂಜೆ ಗ್ರಾಮದಲ್ಲಿ ಎಲ್ಲ ದೇವರುಗಳ ಪಲ್ಲಕ್ಕಿ ಉತ್ಸವ ಇದ್ದು ಎಲ್ಲ ಭಕ್ತಾದಿಗಳು ಬಂದು ದೇವರ ಕೃಪೆ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಸವಿನಯ ಪ್ರಾರ್ಥನೆ. ಎಲ್ಲರಿಗೂ ದೇವರ ಸನ್ಮಂಗ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತೇಳಿ ಈ ಮೂಲಕ ಎಲ್ಲ ಕಿತ್ತಗಾನಹಳ್ಳಿ ಗ್ರಾಮಸ್ಥರ ಪರವಾಗಿ ಸವಿನಯ ಪ್ರಾರ್ಥನೆ.